ಹಾಂ ಹಾಂ ಹೇಳು.
ನಾನು ನೀನು.
ಭೂಮಿ, ಜೋರಾಗಿ ಮಾತಾಡು. ನನ್ಗೆ ಗೊತ್ತಿಲ್ಲ ಡಾಕ್ಟ್ರೇ, ಚೆಕ್ ಮಾಡಿ ಹೇಳು ಅನ್ಬೇಕು.
ಉರಿ ಬಂದವ್ರು.
ಹಾಂ, ಉರಿ ಬಂದ್ರೆ ಡಾಕ್ಟ್ರ್ ಏನು ಮಾಡ್ತಾನೆ ನೋಡ್ರಿ. ಚೂಜಿ ಬಂತು ನೋಡು, ಆಕಿನೇ ಕೇಳ್ತಾಳೆ ಪೇಷಂಟು, ನಿನಗೆ ಬರೋವಲ್ದು. ಹಾಂ ಹಾಂ, ಮತ್ತೇನು ಕೊಡ್ತಾರ ಊರಿಗೆ?
ಎಣ್ಣೆ ಟಾಣಿಕಿ ಕೊಡು.
ಚೆಕ್ ಮಾಡಿ ಹೇಳು.
ಉರಿ ಬಂದವ್ರು.
ಅಲ್ಲೊಂದು ಪೇಷಂಟ್ ಬಂದು ನೋಡಿ, ಚೆಕ್ ಮಾಡ್ರಿ ಅದು. ಕೇಳು, ಸ್ಟೆಟಸ್ಕೋಪ್ ತಗೋ.
ಡಾಕ್ಟ್ರಿ ಡಾಕ್ಟ್ರಿ, ಆರಾಮಿಲ್ರಿ. ಏನಾಗ್ಯದ?
ಹ್ಞೂ, ಊರಿಗೆ ಎಣ್ಣೆ ಯಾವ್ದು ಕೊಡ್ತಾರೆ ನೋಡ್ರಿ. ಚಪ್ಪಲಿ ತಟ್ರಿ ಅವ್ರಿಗೆ.